yoga ಸಾಧಕರು ಅಷ್ಟೇ ಅಲ್ಲದೆ ದೀರ್ಘಾವಧಿಯ ಕಾಲವನ್ನು ಹೆಚ್ಚಿಸುವಂಥದ್ದು. ಸಾವಿನ ಭಯ ಅಂದರೆ ಎಲ್ರಿಗೂ ಇರುವಂಥದ್ದು. ನಾವು ಉನ್ನತ ಮಟ್ಟಕ್ಕೆ ನಾವು ಏರಬೇಕು ಅಂದಾಗ ಈ ಮುದ್ರೆಯನ್ನು ಅನುಸರಿಸಬೇಕು. ಆ ಭಯವನ್ನು ಈ ಮುದ್ರೆ ನಿವಾರಣೆ ಮಾಡುವಂಥದ್ದು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. yoga ಸಾಧಕರು ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಈ ಮುದ್ರೆಯನ್ನು ಅನುಸರಿಸಬಹುದು. ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡುವಂಥವರಿಗೆ ಅವರ ಕುಂಡಲಿನಿ ಶಕ್ತಿ ಹೆಚ್ಚಿಸುವಂತಹ ಸಾಮರ್ಥ್ಯ ಮಾಡುವಂಥದ್ದು ಈ ಮುದ್ರ. ಈ ಮುದ್ರೆ ಹೆಸರು kal mudra. ಮತ್ತು ಇನ್ನೊಂದು ಕೆಲವೊಬ್ಬರು ಹೇಳುವಂಥದ್ದು kal mudra ಅಂತ ಕರೀತಾರೆ. ಎರಡೂ ಒಂದೇ. ಹಿಂದಿಯಲ್ಲಿ ಒಂದೊಂದು ರೀತಿ ಪ್ರೊನೌನ್ಸಿಯೇಷನ್ ಮಾಡುವಂಥದ್ದು. ಅದೇ ರೀತಿ ನಾವು ಕೂಡ ಕಾಲ ಅಂದರೆ ಸಮಯ, ನಮ್ಮ ಕಾಲವನ್ನು ಅಂದರೆ ದೀರ್ಘಾವಧಿಯ ಕಾಲವನ್ನು ಹೆಚ್ಚಿಸುವಂಥದ್ದು. ಎಷ್ಟು ದಿನ ಬೇಕಾದರೂ ಇರಬಹುದು, ಆದರೆ ಆರೋಗ್ಯಪೂರ್ಣರಾಗಿರಬೇಕು. ಕೆಲವೊಬ್ಬರಿಗೆ ಸಾವಿನ ಭಯ ಕಾಡುವಂಥದ್ದು. ಸಾವಿನ ಭಯ ಅಂದರೆ ಎಲ್ರಿಗೂ ಇರುವಂಥದ್ದು. ಆ ಭಯವನ್ನು ಈ ಮುದ್ರೆ ನಿವಾರಣೆ ಮಾಡುವಂಥದ್ದು. ಅನಾವಶ್ಯಕವಾಗಿ ಇಲ್ಲದೇ ಇರುವಂತಹ ಭಯದಿಂದ ನಾವು ಬಳಲಿ ಬೆಂಡು ಹಾಕ್ತಾ ಇರ್ತೀವಿ. ಅದರಿಂದ ನಮ್ಮ ಕೆಲಸದಲ್ಲಿ ಹೆಚ್ಚು ಗಮನ ಕೊಡೋದಕ್ಕೆ ಕೂಡ ಸಾಧ್ಯ ಆಗುವುದಿಲ್ಲ ಕೆಲವೊಂದು ಸಂದರ್ಭದಲ್ಲಿ. ಅಂತಹ ಎಲ್ಲ ಗೊಂದಲಗಳನ್ನು ನಿವಾರಣೆ ಮಾಡಿ ನಾವು ಉನ್ನತ ಮಟ್ಟಕ್ಕೆ ನಾವು ಏರಬೇಕು ಅಂದಾಗ ಈ ಮುದ್ರೆಯನ್ನು ಅನುಸರಿಸುವಂಥದ್ದು ಬಹಳ ಸೂಕ್ತವಾದಂಥದ್ದು. ಇರಲಿ, ಈಗ ಆ ಮುದ್ರೆ ಹೇಗೆ ಮಾಡಬೇಕು ಅನ್ನುವಂಥದ್ದು ತಿಳಿಯೋಣ ಬನ್ನಿ. ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು. ಈ ಈ ಬೆರಳನ್ನು ಒಂದಕ್ಕೊಂದು ಜೋಡಿಸಿ, ಹೆಬ್ಬೆಟ್ಟನ್ನು ಕೂಡ ಒಂದಕ್ಕೊಂದು ಜೋಡಿಸಿ, ಈ ಮಧ್ಯ ಬೆರಳನ್ನು ಈ ರೀತಿ ಮಡಚುವಂಥದ್ದು. ಆನಂತರ ಉಂಗುರ ಬೆರಳು ಮತ್ತು ಕಿರಿಬೆರಳನ್ನು ಈ ರೀತಿ ಇರಿಸುವಂಥದ್ದು. ಈ ರೀತಿ ಇರಿಸುವಂತಹ ಮುದ್ರೆಯೇ kala mudra, kal mudra ಅಂತ ಕರೀತಾರೆ. ಈ ರೀತಿ ಈಗಿರಬಾರ್ದು, ನಿಮಗೆ ತೋರಿಸೋದಕ್ಕಾಗಿ ನಾನು ಇರಿಸಿರುವಂಥದ್ದು ಹೀಗೆ ನೋಡಿ, ಗೊತ್ತಾಯ್ತಲ್ವಾ? ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಎಸ್, ಈ ರೀತಿ ಎದೆಯ ಪಕ್ಕಕ್ಕೆ ಇರಿಸಿ ಈ ಮುದ್ರೆಯನ್ನು ನೀವು ಆಚರಿಸಬಹುದು. ಈ ಮುದ್ರೆ ಮಾಡುವ ಸಂದರ್ಭದಲ್ಲಿ ಈ ಮೃತ್ಯುವಿನ ಭಯ ಹೆಚ್ಚಿದ್ದಾಗ ಮೃತ್ಯುಂಜಯ ಮಹಾಮಂತ್ರವನ್ನು ಜಪ ಮಾಡಬಹುದು, ಧ್ಯಾನ ಮಾಡಬಹುದು, ಶಿವನನ್ನು ಆರಾಧಿಸಿ ಧ್ಯಾನ ಮಾಡಬಹುದು. ಆ ಮಂತ್ರ ಹೀಗಿದೆ: ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷಿ ಯಮಾಮೃತಾತ್ ಎನ್ನುವಂಥ ಈ ಮಂತ್ರವನ್ನು ಜಪ ಮತ್ತು ಧ್ಯಾನದಲ್ಲಿ ಅನುಸರಿಸಬಹುದು. ಇದರ ಜೊತೆಯಲ್ಲಿ ಶ್ರೀ ನಾರಸಿಂಹ ಮಹಾಮಂತ್ರ ಕೂಡ ಹೇಳಬಹುದು. ಮಂತ್ರ ಹೀಗಿದೆ: ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಈ ಎರಡು ಮಂತ್ರಗಳು ಕೂಡ ಅಷ್ಟೇ ಮಹತ್ವಪೂರ್ಣವಾಗಿರುವಂತಹ ಮಂತ್ರಗಳು. ಭಯ, ಆತಂಕ, ದುಗುಡ, ದುಮ್ಮಾನಗಳನ್ನು ನಿಮ್ಮಿಂದ ದೂರ ಮಾಡುವಂಥದ್ದು, ನಮಗೆ ಧೈರ್ಯ, ಸಾಹಸ ಉಕ್ಕಿ ಬರುವಂಥದ್ದು, ಮೃತ್ಯುವಿನ ಭಯ ಸಂಪೂರ್ಣವಾಗಿ ದೂರವಾಗುವುದು. ಈ ರೀತಿ ಸುಲಭವಾಗಿ ಮಾಡುವಂಥ ಈ ಮುದ್ರೆ ಧ್ಯಾನ ಮಾಡುವ ಸಂದರ್ಭದಲ್ಲಿ, ಪ್ರಾಣಾಯಾಮ ಮಾಡುವ ಸಂದರ್ಭದಲ್ಲಿ, ಯಾರು ಇಲ್ಲದಂಥ ಜಾಗದಲ್ಲಿ ಹೋಗಿ ಈ ಮುದ್ರೆಯನ್ನು ನೀವು ಅಭ್ಯಾಸ ಮಾಡುವುದರಿಂದ ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ಹಾಗೆ ಆತಂಕದಿಂದ ದೂರ ಆಗಿ ನಾವು ಮಾಡುವಂಥ ಕೆಲಸದಲ್ಲಿ ಹೆಚ್ಚಿನ ಉತ್ಸಾಹ ಕೊಟ್ಟು ಕೆಲಸ ಮಾಡುವುದರಲ್ಲಿ ನಮಗೆ ಹುಮ್ಮಸ್ಸು, ಉತ್ಸಾಹ ತುಂಬಿ ತುಳುಕುತ್ತೆ. ಈ ನಿರ್ಜನವಾದ ಪ್ರದೇಶಗಳು ಅಂತಂದರೆ ನದಿ ತೀರ ಇರಬಹುದು, ಕಾಡು ಇರಬಹುದು, ಗುಡ್ಡ ಬೆಟ್ಟಗಳಿರಬಹುದು, ಯಾವ ಜಾಗದಲ್ಲಿ ಬೇಕಾದರೂ ಹೋಗಿ ನೀವು ಅಭ್ಯಾಸ ಮಾಡಬಹುದು. ಬರೀ ಇಲ್ಲಿ ಮುದ್ರೆ ಹಿಡಿದು ನಿಮ್ಮ ಶ್ವಾಸದ ಮೇಲೆ ಸಂಪೂರ್ಣ ಗಮನ ಇಟ್ಟು ನೀವು ಕೂತಾಗ ಇದರ ಎಲ್ಲ ಲಾಭಗಳು ನಿಮಗೆ ಸಿಗುವಂಥದ್ದು. ಈ ಸುಲಭವಾದಂಥ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸುವಂಥದ್ದು ಬಹಳ ಮುಖ್ಯ. ಆತಂಕ, ದುಗುಡ, ದುಮ್ಮಾನಗಳಿಂದ ನಮಗೆ ಎಲ್ಲಿಲ್ಲದ ಕಷ್ಟಗಳು, ನಷ್ಟಗಳು ಎದುರಾಗುವಂಥದ್ದು. ಆ ಕಷ್ಟ ನಷ್ಟಗಳನ್ನು ಹೋಗಲಾಡಿಸಿ ಸುಖವಾದ ಜೀವನ, ಸಮೃದ್ಧಿಯಾದ ಜೀವನ ನಮ್ಮಿಂದ ಕೂಡ ಸಮಾಜಕ್ಕೂ ಏನಾದರೂ ಒಂದು ಒಳಿತನ್ನು ನಾವು ಮಾಡಬಹುದು. ಮುದ್ರೆಗಳೇ ಹಾಗೆ. ಮುದ್ರೆ ನಿಮ್ಮ ದೇಹ ಭದ್ರ ಎನ್ನುವಂಥದ್ದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಕೆಲವೊಬ್ಬರು ಮುದ್ರೆಯಿಂದ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತಾರೆ, ಅವರ ಮನವರಿಕೆ ಹಾಗೇ ಇರುತ್ತೆ, ತೊಂದರೆ ಏನಿಲ್ಲ. ಯಾರಿಗೆ ಬೇಕು ಅಂಥವರು ಮಾತ್ರ ಮಾಡಿ, ಮಾಡದೇ ಇರುವಂಥವರು ಮಾಡುವುದು ಎಂದೂ ಬೇಡ. ಈ ರೀತಿ ಮಾಡ್ತೀರಲ್ವ. ಈಗ ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಇಂತಹ ಮುದ್ರೆಗಳನ್ನು, ಇಂತಹ ಸಕಾರಾತ್ಮಕ ವಿಚಾರಗಳನ್ನು ನೀವು ಅನುಭವಿಸಿ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಬಂಧು ಬಾಂಧವರಿಗೂ ಕೂಡ ಈ ರೀತಿಯಾದ ವಿಷಯಗಳನ್ನು ರವಾನೆ ಮಾಡುವುದನ್ನು ಮಾತ್ರ ಮರೆಯದಿರಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.